ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಬ್ಲಾಕ್ 4ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ, ಮಹಮ್ಮದ್ ಬಿನ್ ತುಘಲಕ್ ಅವರ ಆಡಳಿತ ಸುಧಾರಣೆಗಳ ಬಗ್ಗೆ ತಿಳ್ಕೊಳ್ಳುವ. ಇಲ್ಲಿ ನಾನು 20 ಅಂಕಕ್ಕೆ ಅಂತ ಹಾಕಿರುವಂಥದ್ದು ಹಳೆಯ ಪ್ರಶ್ನೆ ಪತ್ರಿಕೆ, ಅಂದರೆ 2000ದ ಪ್ರಶ್ನೆ ಪತ್ರಿಕೆ 2021ರಲ್ಲಿ ಎಲ್ಲ 20 ಅಂಕಕ್ಕೆ ಇತ್ತು. ಆದರೆ ಈಗ ಅದನ್ನು 15 ಅಂಕಕ್ಕೆ ಮಾಡಿದ್ದಾರೆ. ಮಹಮ್ಮದ್ ಬಿನ್ ತುಘಲಕ್ನ ಆಡಳಿತವನ್ನು ತಿಳ್ಕೊಳ್ಳುವ. ನನ್ನ ತುಂಬ ಹಳೆಯ ವೀಡಿಯೋಸ್ನಲ್ಲಿ ನಾನು ಮಹಮ್ಮದ್ ಬಿನ್ ತುಘಲಕ್, ಅಲಾವುದ್ದೀನ್ ಖಿಲ್ಜಿಯ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೆ. ಅದು ತುಂಬ ಹಳೆಯ ವಿಡಿಯೋ ಆದ್ದರಿಂದ ನಾನು ಹೊಸದಾಗಿ ಈಗ ಎಲ್ಲವನ್ನು ಕೂಡ ಕವರ್ ಮಾಡ್ತಾ ಇರೋದ್ರಿಂದ ಪುನಃ ಅದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇವಾಗ ನಾವು ಬ್ಲಾಕ್ 4ರಲ್ಲಿದ್ದೇವೆ. ಈಗಾಗಲೇ ಭಕ್ತಿ ಚಳುವಳಿ ಆಯಿತು, ಫಿರೋಜ್ ಶಾ ತುಘಲಕ್ನ ಬಗ್ಗೆ ತಿಳ್ಕೊಂಡಿದ್ದೇವೆ. ಹಾಗೆ ಈಗ ಮಹಮ್ಮದ್ ಬಿನ್ ತುಘಲಕ್ರವರ ಆಡಳಿತ ಪ್ರಯೋಗಗಳನ್ನು ತಿಳ್ಕೊಳ್ಳುವ. ನಾನು ಈ ಒಂದು ವಿಷಯವನ್ನು ಮಾಡುವಂಥ ವಿವರಣೆಯನ್ನು ಪ್ಲೇಲಿಸ್ಟ್ನಲ್ಲಿ ಕೂಡ ಹಾಕಿ ಇಡ್ತೇನೆ. ಆ ಪ್ಲೇಲಿಸ್ಟಲ್ಲಿ ನಿಮಗೆ ಬೇಕಾಗಿರುವಂಥ ವಿಷಯವನ್ನು ತಗೊಳ್ಳಿ. ಈಗಾಗಲೇ ನಾನೇನು ಮಾಡಿದೆ, ಆರಂಭದಲ್ಲಿ ನಾನು ಎಲ್ಲವನ್ನು ಕೂಡ ಹಾಕ್ತಾ ಇದ್ದೆ, ಆದರೆ ಈಗ ಅದನ್ನು ಪ್ರತ್ಯೇಕವಾಗಿ ಹಾಕ್ತಾ ಇದ್ದೇನೆ. ಇತಿಹಾಸ ಅಂತ ಮಾಡಿದ್ದೇನೆ ನೋಡಿ. st year BA ಇತಿಹಾಸ ಅಂತ ಹಾಕಿ ನಾನು ಇತಿಹಾಸದಲ್ಲಿ ಯಾವುದನ್ನೆಲ್ಲ ತಿಳಿಸ್ಕೊಟ್ಟಿದ್ದೇನೆ ಅದನ್ನೆಲ್ಲ ಕೂಡ ಆ ಪ್ಲೇಲಿಸ್ಟ್ನೊಳಗೆ ಹಾಕಿಟ್ಟಿರ್ತೇನೆ. ನಿಮಗೆ ಬೇಕಾದನ್ನು ಪ್ಲೇಲಿಸ್ಟಲ್ಲಿ ಓಪನ್ ಮಾಡಿ ಆ ಪ್ಲೇಲಿಸ್ಟನ್ನು ಆನ್ ಮಾಡಿದರೆ ಆಯಿತು. ಆಗ ನಿಮಗೆ ಇತಿಹಾಸ ಪ್ರತ್ಯೇಕವಾಗಿ ಇತಿಹಾಸ ಮಾತ್ರ ಸಿಗ್ತದೆ ಅದರಲ್ಲಿ. ಹಾಗೆಯೇ ಇನ್ನು ಮಾಡುವಂತಹ ಸಮಾಜಶಾಸ್ತ್ರ ಇರ್ಬೋದು, ಎಲ್ಲವನ್ನು ಕೂಡ ನಾನು ಪ್ರತ್ಯೇಕ ಪ್ರತ್ಯೇಕವಾದ ಪ್ಲೇಲಿಸ್ಟಲ್ಲಿ ಹಾಕಿ ಇಡ್ತೇನೆ. ನಿಮಗೂ ಕೂಡ ಸಹಾಯ ಆಗಲಿ. ಇಲ್ಲದಿದ್ದರೆ ನಮಗೇನಾಗ್ತದೆ ಅಂದರೆ ಹಳೆಯ ವೀಡಿಯೋಸ್ ಎಲ್ಲ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅಂದರೆ ತುಂಬ ಹಿಂದೆ ಹಿಂದೆ ನೋಡಿ ನೋಡಬೇಕಾಗ್ತದೆ. ಹಾಗೆ ಅದರ ಲಿಂಕನ್ನು ಕೂಡ ಕಳಿಸಲಿಕ್ಕೆ ನನಗೇನು ಅಷ್ಟೇನು ಗೊತ್ತಾಗ್ತಾ ಇಲ್ಲ. ಆದರೆ ಅದಕ್ಕೋಸ್ಕರ ನಾನೇನು ಮಾಡಿದೆ, ಪ್ಲೇ ಲಿಸ್ಟನ್ನು ಮಾಡಿ ಆ ಪ್ಲೇ ಲಿಸ್ಟ್ ಒಳಗೆ ಎಲ್ಲ ವಿಷಯವನ್ನು ಹಾಕುವಂತಹ ಒಂದು ಆ ರೀತಿಯ ಮಾಡಿದ್ದೇನೆ ಪ್ಲೇ ಲಿಸ್ಟಲ್ಲಿ. ಈಗ ಏನು ಮಾಡಿದ್ದೇನೆ ಅಂದರೆ ಪ್ಲೇ ಲಿಸ್ಟಲ್ಲಿ st year BA ಇತಿಹಾಸ ಅಂತ ಹಾಕಿ ಅದರಲ್ಲಿ ಈಗ ಮಾಡಿರುವಂತಹ ಇತಿಹಾಸದ ಮುಖ್ಯವಾದ ಪ್ರಶ್ನೆಗಳನ್ನು ಹಾಕಿದ್ದೇನೆ. ಆ ಪ್ಲೇಲಿಸ್ಟಲ್ಲಿ ನೀವು ನೋಡಿಕೊಂಡ್ರೆ ನಿಮಗೆ ತುಂಬಾ ಸಹಾಯ ಆಗ್ತದೆ. ಇವತ್ತು ನಾವು ಮಹಮ್ಮದ್ ಬಿನ್ ತುಘಲಕ್ ಅವರ ಆಡಳಿತವನ್ನು ನೋಡುವ. 274ನ ಪುಟ ಸಂಖ್ಯೆ ತೆಗೀರಿ. 274ರಲ್ಲಿ ನೋಡಿ, 274ರಲ್ಲಿ ಮಹಮ್ಮದ್ ಬಿನ್ ತುಘಲಕ್ ಅವರ ಆಡಳಿತ ಪ್ರಯೋಗಗಳು, ಆಡಳಿತದ ಬಗ್ಗೆ ಇದೆ. ಮೊದಲಿಗೆ ನಾವೇನು ಮಾಡಬೇಕು ಅಂದರೆ ಮಹಮ್ಮದ್ ಬಿನ್ ತುಘಲಕ್ ಯಾರು ಎನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಮಹಮ್ಮದ್ ಬಿನ್ ತುಘಲಕ್ನ ಬಗ್ಗೆ ತಿಳ್ಕೊಳ್ಳೋ ಮೊದಲು ಅವರು ಯಾವ ರೀತಿ ನೋಡಿ. ಇವನ ಮೊದಲ ಹೆಸರು ಫಕ್ರುದ್ದೀನ್ ಜನಾ ಖಾನ್ ಅಂತ. ಮಹಮ್ಮದ್ ಬಿನ್ ತುಘಲಕ್ ಅವರ ಬಗ್ಗೆ ಅವರು ಕೊಟ್ಟಿದ್ದಾರೆ, ಸ್ವಲ್ಪ ನೋಡ್ಕೊಂಡು ಹೋಗುವ. ಅಂದರೆ ಪೀಠಿಕೆಯನ್ನು ಬರಿಬೇಕಾದ್ರೆ ನಮಗೆ ಒಂದು ಸ್ವಲ್ಪ ಅದರ ವಿಷಯ ಗೊತ್ತಿದ್ದರೆ ನಾವು ಬರೀಲಿಕ್ಕೂ ಕೂಡ ಆರಾಮಾಗ್ತದೆ. ಯಾಕಂದರೆ ಯಾವುದೇ ಒಂದು ಪ್ರಶ್ನೋತ್ತರವನ್ನು ಬರಿಬೇಕಾದ್ರೆ ಸ್ವಲ್ಪ ಪೀಠಿಕೆಯನ್ನು ಬರಿಬೇಕು. ಅದಾದ ನಂತರ ಅವರು ಕಲ್ತಿರುವಂಥ ವಿಷಯಗಳಾಗಿರ್ಬೋದು ಅಥವಾ ಅರ್ಥ ಆಗಿರ್ಬೋದು, ಅದನ್ನು ಬರಿಬೇಕು. ಅದಾದ ನಂತರ ನಾವು ವಿವರಣೆಯನ್ನು ಬರಿತಾ ಹೋಗುವಂಥದ್ದು, ಅದಾದ ನಂತರ ಪಾಯಿಂಟ್ಸನ್ನು ಬರೆಯುವಂಥದ್ದು, ಆ ರೀತಿಯಾಗಿ ಮಾಡಬೇಕು. ಕೊನೆಯದಾಗಿ ಮುಕ್ತಾಯವನ್ನು ಬರೆಯುವಂಥದ್ದು. ಈಗ ಮಹಮ್ಮದ್ ಬಿನ್ ತುಘಲಕ್ ಯಾರು? ಇವರ ಮೊದಲ ಹೆಸರು ಫಕ್ರುದ್ದೀನ್ ಜನಾ ಖಾನ್. ಈತ ಗಿಯಾಸುದ್ದೀನ್ ತುಘಲಕ್ನ ಮಗ. ಮೊದಲಿಗೆ ಖುಸ್ರವ ಶಾನ ಕೈ ಕೆಳಗೆ ಕುದುರೆಗಳ ಯಜಮಾನನಾಗಿ ನೇಮಕಗೊಂಡವನು, ಕುದುರೆಗಳ ಯಜಮಾನನಾಗಿ ಸೇರಿಕೊಂಡವನು. ಇದು ಅವನ ಪ್ರಗತಿಪಥದಲ್ಲಿ ಹೊಂದಿ ಪ್ರಥಮ ಹುದ್ದೆಯಾಗಿತ್ತು. ಇವನು ಖುಸ್ರು ಶಾನನ್ನು ಅಧಿಕಾರದಿಂದ ಹೊರದೂಡುವಲ್ಲಿ ತನ್ನ ತಂದೆಗೆ ಬೆಂಬಲಿಗನಾಗಿ ನಿಂತು ಯಶಸ್ವಿಯಾದನು. ಮಹತ್ವಾಕಾಂಕ್ಷಿಯಾದ ಈತನು ದೆಹಲಿ ಸಿಂಹಾಸನ ಪಡೆಯುವ ಸಾಧ್ಯತೆಯನ್ನು ಕಂಡುಕೊಂಡನು. ತದನಂತರ ತನ್ನ ಆಶ್ರಯದಾತ ಖುಸ್ರು ಖಾನ್ನ ವಿರುದ್ಧ ದಂಗೆ ನಡೆಸಿದ ಮತ್ತು ಈತನ ತಂದೆ ಗಿಯಾಸುದ್ದೀನ್ ಕೂಡ ಮಹಾಚತುರ ಮತ್ತು ಮಹತ್ವಾಕಾಂಕ್ಷೆಯಾದ ತನ್ನ ಮಗನ ಸಲಹೆಯ ಮೇರೆಗೆ ವರ್ತಿಸುವಂತೆ ಕಂಡುಬರುತ್ತದೆ. ತದನಂತರ ಅವರು ರಾಜ್ಯಭಾರವನ್ನು ಮಾಡುವಂಥದ್ದನ್ನು ಕಾಣಬಹುದು. ವಿದ್ಯಾರ್ಹತೆಗಳೇನು, ಏನು ಕಲ್ತಿದ್ದಾರೆ? ಮಹಮ್ಮದನು ಯಾವ ಮುಸ್ಲಿಂ ಸುಲ್ತಾನನು ಹೊಂದದ ಉತ್ತಮ ಗುಣಗಳನ್ನು ಹೊಂದಿದ್ದನು. ಅವನಿಗಿದ್ದ ಜ್ಞಾಪಕ ಶಕ್ತಿ ಅದ್ಭುತವಾದುದು. ಖಗೋಳಶಾಸ್ತ್ರ, ತರ್ಕಶಾಸ್ತ್ರ, ತತ್ವಶಾಸ್ತ್ರ, ಗಣಿತಶಾಸ್ತ್ರದಲ್ಲಿ ವಿದ್ವಾಂಸನಾಗಿದ್ದ. ಅವನು ಪರ್ಷಿಯನ್ ಮತ್ತು ಅರೇಬಿಕ್ ಭಾಷೆಗಳಲ್ಲಿ ಕೂಡ ಪಾಂಡಿತ್ಯವನ್ನು ಹೊಂದಿದ್ದನು. ಈ ರೀತಿಯಾಗಿ ಏನೆಲ್ಲ ಕಲ್ತಿದ್ದಾನೆ ಎನ್ನುವಂಥದ್ದನ್ನು ಸ್ವಲ್ಪ ತಿಳ್ಕೊಳ್ಳಿ. ಇದಾದ ನಂತರ ನಾವು ಅವರ ಆಡಳಿತದಲ್ಲಿ ಯಾವ್ಯಾವ ರೀತಿಯ ಬದಲಾವಣೆಗಳನ್ನು ಮಾಡಿದ್ದಾರೆ ಎನ್ನುವಂಥದ್ದನ್ನು ನೋಡಿದರೆ, ಭೂಕಂದಾಯ ಸುಧಾರಣೆಯನ್ನು ಮಾಡಿದರು. ಮೊದಲು ಪಾಯಿಂಟ್ಸನ್ನಷ್ಟೇ ನೋಡ್ಕೊಂಡು ಹೋಗುವ. ಭೂಕಂದಾಯ ಸುಧಾರಣೆ ಮಾಡಿದರು, ದೋಅಬ್ ಪ್ರದೇಶಗಳಲ್ಲಿ ತೆರಿಗೆಯನ್ನು ಹೆಚ್ಚಳ ಮಾಡಿದರು, ರಾಜಧಾನಿಯ ಬದಲಾವಣೆಗಳನ್ನು ಮಾಡಿದರು. ಅದಾದ ನಂತರ ಕೃಷಿ ಇಲಾಖೆಯ ಆರಂಭವನ್ನು ಮಾಡಿದರು, ಸಾಂಕೇತಿಕ ನಾಣ್ಯ ಚಲಾವಣೆಯನ್ನು ಮಾಡಿದರು. ಒಟ್ಟು 5 ಆಡಳಿತ ಕ್ರಮಗಳನ್ನು ಕಾಣ್ಬೋದು, 5 ಆಡಳಿತ ಕ್ರಮಗಳನ್ನು ಕಾಣ್ಬೋದು. ನಂತರ ಮಹಮ್ಮದ್ ಬಿನ್ ತುಘಲಕ್ ಅವರ ವೈಫಲ್ಯ, ಅವರ ಆಡಳಿತವನ್ನು ಮಾಡಿ ನಂತರ ವೈಫಲ್ಯವನ್ನು ಹೊಂದಿದ್ರು, ಅಂದರೆ ಸೋಲನ್ನು ಅನುಭವಿಸಿದರು. ಅವರು ಆ ಆಡಳಿತವನ್ನು ಸರಿಯಾಗಿ ಮಾಡಿರಲಿಲ್ಲ. ಅದಕ್ಕೆ ಕಾರಣ ಏನು, ಅದಕ್ಕೆ ವೈಫಲ್ಯಕ್ಕೆ ಕಾರಣ ಏನು ಎನ್ನುವಂಥದ್ದನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕೂಡ ನೋಡ್ತಾ ಹೋಗುವ. ಈಗ 5 ಪಾಯಿಂಟ್ಸ್ ಇದೆ. ಅದು ಆಡಳಿತಾತ್ಮಕ ಪ್ರಯೋಗಗಳು ಅಥವಾ ಆಡಳಿತದಲ್ಲಿ ಯಾವ ರೀತಿ ಸುಧಾರಣೆಗಳನ್ನು ಮಾಡಿದರು ಅಥವಾ ಆಡಳಿತ ಕ್ರಮಗಳೇನು ಎನ್ನುವಂಥಕ್ಕೆ ಯಾವುದೇ ರೀತಿಯ ಪ್ರಶ್ನೆಗಳನ್ನು ಬಂದರೂ ನಾವು ಅದನ್ನೆಲ್ಲ ಬರಿತಾ ಹೋಗಬೇಕು. ಮಹಮ್ಮದ್ ಮಹಮ್ಮದ್ ಬಿನ್ ತುಗ್ಲಕರ ಆಡಳಿತ ಪ್ರಯೋಗಗಳು ಅಥವಾ ಮಹಮ್ಮದ್ ಬಿನ್ ತುಗ್ಲಕರವರ ಆಡಳಿತಗಳು ಯಾವ ರೀತಿಯನ್ನು ಕೇಳಿದರೂ ಕೂಡ ನಾವು ಅದನ್ನು ಬರಿತಾ ಹೋಗಬೇಕು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಅದು, ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಅಂದರೆ ಅವರು ಏನು ಮಾಡ್ತಾರೆ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ತುಂಬ ಸಲ ಇಂತಹ ಈ ಪ್ರಶ್ನೆಗಳೆಲ್ಲ ಬಂದಿರುವಂತಹ ಪ್ರಶ್ನೆಗಳಾದ್ದರಿಂದ ಹೇಳ್ತಾ ಇರುವಂಥದ್ದು. ಭೂಕಂದಾಯ ಸುಧಾರಣೆ ಏನು ಮಾಡಿದರು? ಭೂಕಂದಾಯದ ಸುಧಾರಣೆಯಲ್ಲಿ ಏಕರೀತಿಯ ಭೂಕಂದಾಯವನ್ನು ಜಾರಿಗೊಳಿಸಿದರು. ಮೇಯ್ನಾಗಿ ಇದರಲ್ಲಿರುವಂತಹ ಒಂದು ಮುಖ್ಯವಾದ ವಿಷಯ ಅಂದರೆ ಏಕರೀತಿಯ ಭೂಕಂದಾಯ. ಕೆಲವು ರಾಜರು ಏನು ಮಾಡಿದರು, ಕೆಲವರಿಗೆ ಇಷ್ಟು ಕಂದಾಯ, ಇನ್ನು ಕೆಲವರಿಗೆ ಇಷ್ಟು ಕಂದಾಯ, ರಾಜರುಗಳಿಗೆ ಬೇರೆ ರೀತಿಯ ಕಂದಾಯ, ಆ ರೀತಿಯಾಗಿ ಕಂದಾಯದಲ್ಲಿ ವ್ಯತ್ಯಾಸ ಇತ್ತು. ಆದರೆ ಮಹಮ್ಮದ್ ಬಿನ್ ತುಘಲಕ್ ಏನು ಮಾಡಿದರು, ಏಕರೀತಿಯ ಕಂದಾಯವನ್ನು ಜಾರಿಗೊಳಿಸಿದರು. ಅವರು ದಾಖಲೆಗಳನ್ನು ರಾಜಧಾನಿಗೆ ಕಳಿಸಿಕೊಡುವಂತೆ ಪ್ರತಿ ಪ್ರಾಂತ್ಯದ ಗವರ್ನರ್ಗಳಿಗೆ ಆದೇಶವನ್ನು ಕೂಡ ಕಳಿಸ್ತಾ ಇದ್ದರು. ಸುಲ್ತಾನನು ಕಂದಾಯವನ್ನು ವೃದ್ಧಿಗೊಳಿಸುವ ಸಲುವಾಗಿ ಭೂಕಂದಾಯ ದಾಖಲೆ ಪುಸ್ತಕವನ್ನು ಸಂಕಲಿಸಬೇಕೆಂದು ಆಜ್ಞೆ ಹೊರಡಿಸಿದರು. ಅಂದರೆ ಭೂ ಕಂದಾಯದ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳಿಕ್ಕೆ ಒಂದು ದಾಖಲೆಗಳು ಬೇಕು, ದಾಖಲೆ ಪುಸ್ತಕಗಳನ್ನು ಮಾಡಬೇಕು ಅಂತ ಅವರು ಹೇಳಿ ಕಳಿಸಿ ಪ್ರತಿಯೊಂದು ಗ್ರಾಮದಿಂದಲೂ ಕೂಡ ದಾಖಲೆಗಳನ್ನೆಲ್ಲ ಕಳಿಸಿಕೊಡುವಂತೆ ಹೇಳ್ತಾ ಇದ್ದರು. ನಂತರ ಏಕರೀತಿಯ ಕಂದಾಯ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಎರಡನೇ ಪಾಯಿಂಟ್, ದೋಅಬ್ ಪ್ರದೇಶದಲ್ಲಿ ತೆರಿಗೆಯ ಹೆಚ್ಚಳವನ್ನು ಮಾಡಿದರು. ದೋಅಬ್ ಪ್ರದೇಶ, ಈ ಪ್ರದೇಶ ದೋಅಬ್ ಪ್ರಾಂತ್ಯ ಅಂತ ಹೇಳುವಂಥದ್ದು. ಅಲ್ಲಿ ಸುಲ್ತಾನ ಸುಮಾರು 10 ಪಟ್ಟು ತೆರಿಗೆಯನ್ನು ಹೆಚ್ಚು ಮಾಡಿದ. ಯಾಕೆ ಈ ಪ್ರದೇಶದಲ್ಲಿ ತೆರಿಗೆಯನ್ನು 10 ಪಟ್ಟು ಹೆಚ್ಚು ಮಾಡಿದರು? 10ರಿಂದ 20 ಪಟ್ಟು ಕೂಡ ಹೆಚ್ಚಿಸಿದರು. ಯಾಕೆ ಅಂದರೆ ನೋಡಿ, ದೋಅಬ್ ಪ್ರಾಂತ್ಯದಲ್ಲಿ ತೆರಿಗೆಯನ್ನು ಹೆಚ್ಚಿಸಲಿಕ್ಕೆ ಕಾರಣಗಳಿದ್ದು. ಯಾಕೆ? ದೋಅಬ್ ಪ್ರದೇಶ ಹೆಚ್ಚು ಫಲವತ್ತಾಗಿತ್ತು, ತುಂಬ ಫಲವತ್ತಾಗಿರುವಂತಹ ಪ್ರದೇಶ. ಅಲ್ಲಿನ ಜನರೆಲ್ಲ ಕೂಡ ತುಂಬ ಶ್ರೀಮಂತರಾಗಿದ್ದರಿಂದ ದರ್ಪ ಕೂಡ ಇತ್ತು ಅವರ ಹತ್ರ, ದರ್ಪದಿಂದ ವರ್ತಿಸ್ತಾ ಇದ್ದರು. ಈ ವಿಷಯವನ್ನು ಗಮನಿಸಿದಂತಹ ಮಹಮ್ಮದ್ ಬಿನ್ ತುಘಲಕ್ ಏನು ಮಾಡಿದ್ರ, ಈ ಶ್ರೀಮಂತರ ಸೊಕ್ಕನ್ನು ಮುರಿಬೇಕು. ದೋಅಬ್ ಪ್ರದೇಶದಲ್ಲಿ ಎಲ್ಲ ಫಸಲು ತುಂಬ ಚೆನ್ನಾಗಿ ಬರ್ತಾ ಇದೆ, ಎಲ್ಲರೂ ಶ್ರೀಮಂತರಾಗಿದ್ದಾರೆ, ಅವರು ದರ್ಪವನ್ನು ಕೂಡ ತೋರಿಸ್ತಾ ಇದ್ದಾರೆ, ಆ ದರ್ಪವನ್ನು ಕೆಳಗಿಳಿಸಬೇಕು, ಅವರ ಸೊಕ್ಕನ್ನು ಮುರಿಬೇಕು ಎನ್ನುವಂತಹ ದೃಷ್ಟಿಯಲ್ಲಿ ಅವರೇನು ಮಾಡಿದರು, 10ರಿಂದ 20 ಪಟ್ಟು ತೆರಿಗೆಯನ್ನು ಹೆಚ್ಚು ಮಾಡಿದರು. ತೆರಿಗೆ ಹೆಚ್ಚಳ ಸಮಂಜಸವಾಗಿತ್ತು. ಯಾಕೆ ಈ ಕಾರಣದಿಂದಲೇ ಅವರು ಹೆಚ್ಚು ಮಾಡಿರುವಂಥದ್ದು. ಇದಾದ ನಂತರ ಏನಾಯಿತು, ತೆರಿಗೆಯನ್ನು ಹೆಚ್ಚು ಮಾಡಿದ ನಂತರ ದೋಅಬ್ ಪ್ರದೇಶದಲ್ಲಿ ಕ್ಷಾಮ ಕಾಣಿಸಿಕೊಂಡಿತು. ಭೂಕಂದಾಯದ ಅಧಿಕಾರಿಗಳು ರೈತರ ಕಷ್ಟವನ್ನು ಲೆಕ್ಕಿಸದೆ, ಆವಾಗ ಹೆಚ್ಚು ಮಾಡಿದ ನಂತರ ಏನಾಯಿತು, ಫಲವತ್ತಾದಂಥ ಭೂಮಿಯೆಲ್ಲ ಇಳುವರಿ ಕಡಿಮೆಯಾಗಿ ಕಡಿಮೆಯಾಗಿ ಎಲ್ಲ ಕ್ಷಾಮ ಉಂಟಾಯಿತು, ಬರಗಾಲ ಬಂತು. ಆವಾಗ ಹೆಚ್ಚು ಮಾಡಿದಂಥ ತೆರಿಗೆಯನ್ನು ಕಡಿಮೆ ಮಾಡಲಿಲ್ಲ, ಹೆಚ್ಚು ಮಾಡಿದಂಥ ತೆರಿಗೆ ಹೆಚ್ಚಾಗಿಯೇ ಇತ್ತು. ಇದರಿಂದಾಗಿ ಏನಾಯಿತು? ರೈತರು ಕಷ್ಟಪಡ್ತಾಯಿದ್ರು. ರೈತರು ಭೂಕಂದಾಯವನ್ನು ಕಟ್ಟಲಿಕ್ಕೆ ಆಗದೆ ಏನು ಮಾಡಿದರು? ಭೂಮಿಯನ್ನು ಬಿಟ್ಟು ಓಡಿ ಹೋದರು. ಓಡಿ ಹೋಗಲಿಕ್ಕೆ ಆರಂಭ ಮಾಡಿದರು. ಯಾಕಂದರೆ ರಾಜರಿಗೆ ತೆರಿಗೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಭೂಮಿಯಲ್ಲಿ ಏನು ಬೆಳೆ ಬರ್ತಾ ಇಲ್ಲ. ಈ ರೀತಿ ಇರುವಾಗ ಯಾವ ರೀತಿ ತೆರಿಗೆ ಕಟ್ಟುವಂಥದ್ದು? ಆದ್ದರಿಂದ ರೈತರು ಏನು ಮಾಡಿದರು? ಭೂಮಿಯನ್ನು ತ್ಯಜಿಸಿ ಕಾಡುಗಳಿಗೆ ಹೋದರು. ತಲೆಮರೆಸಿಕೊಂಡು ಹೋಗುವಂಥದ್ದು, ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಏನು ಮಾಡುವಂಥದ್ದು? ಆಗ ಅವರು ಆ ಪ್ರಾಂತ್ಯವನ್ನೇ ಬಿಟ್ಟು ವಲಸೆಯನ್ನು ಹೋಗ್ತಾರೆ. ರೈತರ ಬೆನ್ನು ಮುರಿಯಲಾಯಿತು. ಅದಾದ ನಂತರ ಈ ರೀತಿ ಓಡಿ ಹೋದವರನ್ನು ಕರೆದು ತಂದು ಆ ರೈತರ ಬೆನ್ನನ್ನು ಮುರಿಯಲಾಯಿತು. ಅನುಕೂಲಸ್ಥ ಶ್ರೀಮಂತರೆಲ್ಲ ಕ್ರಾಂತಿಕಾರಿಗಳಾದರು. ಫಲವತ್ತಾದ ಭೂಮಿ ಪಾಳು ಬಿದ್ದೇ ಹೋಯಿತು. ಕ್ಷಾಮ ಬಂತು. ಹಲವು ವರ್ಷಗಳ ಕಾಲ ಆ ರೀತಿ ಮುಂದುವರೆದು ಸಾವಿರಾರು ಮಂದಿ ಆ ದೋಆಬ್ ಪ್ರದೇಶದಲ್ಲಿ ನಾಶವಾದರು. ಈ ಕಂದಾಯದ ಸಂಗ್ರಹಣದಲ್ಲಿ ವಿಫಲತೆ ಕಂಡ ಸುಲ್ತಾನ ಕ್ರೋಧದಿಂದ ಹಿಂದೂಗಳನ್ನು ಕಾಡು ಮೃಗಗಳಂತೆ ಕಾಡುಗಳಲ್ಲಿ ಸುತ್ತುವರಿದು ಸಾವಿರಾರು ಮುಗ್ಧ ಜನರನ್ನು ಕೂಡ ಕೊಲ್ಲಿಸ್ತಾನೆ. ಕೊನೆಗೆ ತನ್ನ ಮೂರ್ಖತನ, ಇದೆಲ್ಲ ನಾನು ಮಾಡುವ ಒಂದು ಮೂರ್ಖತನ ಅಂತ ಅರಿವಾದಂತಹ ಸುಲ್ತಾನ ಜನರ ನೆರವಿಗೆ ಧಾವಿಸ್ತಾನೆ. ಆವಾಗ ಏನು ಮಾಡ್ತಾನೆ? ರೈತರಿಗೆಲ್ಲ ಬಿತ್ತನೆ ಬೀಜಗಳನ್ನು, ಎತ್ತುಗಳನ್ನು ಕೊಳ್ಳಲು ರೈತರಿಗೆ ಸಾಲವನ್ನು ಮಂಜೂರು ಮಾಡ್ತಾರೆ. ರೈತರಿಗೆ ಬೇರೆ ಯಾವ ಆದಾಯವಿಲ್ಲದ ಕಾರಣ ಕೃಷಿಗೆ ಪಡೆದ ಸಾಲವನ್ನು ನಮ್ಮ ಜೀವನ ಸಾಗಿಸಲು ಬಳಸುತ್ತಾರೆ. ನೀರಾವರಿಗೆ ಅನುಕೂಲವಾಗುವಂತೆ ಬಾವಿಗಳನ್ನು ತೋಡಿಸಿಕೊಡ್ತಾರೆ. ಯಾರು? ಮಹಮ್ಮದ್ ಬಿನ್ ತುಘಲಕ್. ಗಂಜಿ ಕೇದನೆಗಳನ್ನು ಕೂಡ ತೆರೆದರು. ನಂತರ ಅವರಿಗೆ ಮನ ಪರಿವರ್ತನೆ ಆದಮೇಲೆ ಅದನ್ನೆಲ್ಲ ಮಾಡಲಿಕ್ಕೆ ಆರಂಭ ಮಾಡಿದಂಥದ್ದು. ಈ ತರಹದ ಪರಿಹಾರಗಳನ್ನು ಮಹಮ್ಮದ್ ಬಿನ್ ತುಘಲಕ್ ಕೊಟ್ಟರೂ ಕೂಡ ತೆರಿಗೆ ಹೆಚ್ಚಳದ ನೀತಿ ವಿಫಲ ಆಯಿತು. ಈ ರೀತಿ ಕೊಟ್ಟರಿಂದ ತೆರಿಗೆ ನೀತಿಯೆಲ್ಲ ವಿಫಲ ಆಯಿತು. ಅದಕ್ಕೆ ಕಾರಣ ಏನು ಅಂದರೆ, ಸಾಲವನ್ನು ತಡವಾಗಿ ಮಂಜೂರು ಮಾಡ್ತಾನೆ, ಕ್ಷಾಮ ಪರಿಸ್ಥಿತಿ ಕಾಣಿಸಿಕೊಂಡಾಗಲೂ ತೆರಿಗೆ ವಸೂಲಿ ಕಾರ್ಯವನ್ನು ತೀವ್ರಗೊಳಿಸ್ತಾನೆ. ಅಂದರೆ ಕ್ಷಾಮ ಪರಿಸ್ಥಿತಿ ಬರ್ತದೆ, ಅದು ಮಾತ್ರ ತೆರಿಗೆಯ ಹೆಚ್ಚಳ ಆದದ್ದು ತೆರಿಗೆ ಹೆಚ್ಚಳವನ್ನೇ ಮಾಡ್ತಾರೆ, ಅದನ್ನು ಕಡಿಮೆಯೇ ಮಾಡುವುದಿಲ್ಲ. ರೈತರು ಭೂಕಂದಾಯವನ್ನು ಸಂದಾಯ ಮಾಡಲು ಸಾಧ್ಯವಿಲ್ಲದಿದ್ದಾಗ ಸುಲ್ತಾನನು ಮನೆ ಹಣ ಗೋಮಳ ತೆರಿಗೆಯನ್ನು ವಿಧಿಸ್ತಾನೆ. ಆಗ ಕೃಷಿಕರಿಗೆ ಗಾಯದ ಮೇಲೆ ಮತ್ತೂ ಬರೆ ಹಾಕಿದಂತಾಗ್ತದೆ. ಕೊಡಲಿಕ್ಕೆ, ತೆರಿಗೆಯನ್ನು ಕಟ್ಟಲಿಕ್ಕೆ ಹಣವೇ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ಮನೆ ಕಂದಾಯ, ಗೋಮಳ ಕಂದಾಯ ಅಂತ ಎಲ್ಲವನ್ನು ಹಾಕಿದಾಗ ಈ ರೈತರು ಎಲ್ಲಿಗೆ ಹೋಗಬೇಕು ಅಥವಾ ಈ ಜನರು ಎಲ್ಲಿಗೆ ಹೋಗಬೇಕಲ್ವ? ವಲಸೆ ಹೋದ ಕೃಷಿಕರನ್ನು ಕರೆತರಲು ಉಗ್ರ ಕ್ರಮಗಳನ್ನು ಕೂಡ ಕೈಗೊಳ್ಳುವಂಥದ್ದನ್ನು ಮಾಡ್ತಾನೆ. ಯಾಕಂದರೆ ತೆರಿಗೆಯನ್ನು ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಆದಾಗ ಜನರೆಲ್ಲ ಏನು ಮಾಡ್ತಾರೆ? ಕಾಡು ಪ್ರದೇಶಕ್ಕೆ ತಲೆಮರೆಸಿಕೊಂಡು ಓಡಿ ಹೋಗ್ತಾರೆ. ಆಗ ಮಹಮ್ಮದ್ ಬಿನ್ ತುಘಲಕ್ ರಾಜ ಅದಾಗಲೂ ನಂತರ ಅವರನ್ನೆಲ್ಲ ಹುಡುಕಿಕೊಂಡು ಬನ್ನಿ, ಅವರನ್ನೆಲ್ಲ ಎಳೆದುಕೊಂಡು ಬನ್ನಿ ಅಂತ ಹೇಳಿ ಒಂದು ಉಗ್ರ ಕ್ರಮವನ್ನು ಕೈಗೊಳ್ತಾನೆ. ಕ್ರಮವನ್ನು ಕೈಗೊಂಡ ನಂತರ ತಲೆಮರೆಸಿಕೊಂಡು ಹೋದ ಜನರನ್ನೆಲ್ಲ ಕರ್ಕೊಂಡು ಬಂದು ಅವರ ಬೆನ್ನು ಮುರಿಯುವಂಥದ್ದು, ಅವರಿಗೆ ಹೊಡೆಯುವಂಥದ್ದು, ಅವರಿಗೆ ಚಿತ್ರ ಹಿಂಸೆಯನ್ನು ಕೂಡ ಕೊಡ್ತಾನೆ. ಈ ಎಲ್ಲ ಕಾರಣದಿಂದಾಗಿ ಅವನ ಒಂದು ಜನಪ್ರಿಯತೆ ಕೂಡ ಅವನು ಕಳೆದುಕೊಳ್ತಾನೆ.
ರಾಜ. ಮೂರನೇ ಪಾಯಿಂಟ್, ರಾಜಧಾನಿಯ ಬದಲಾವಣೆ. ರಾಜಧಾನಿಯ ಬದಲಾವಣೆಗಳನ್ನು ಮಾಡುವಂಥ ಕೆಲಸವನ್ನು ಮೊಹಮ್ಮದ್ ಬಿನ್ ತುಗ್ಲಕ್ ಮಾಡ್ತಾನೆ. ಮೊಹಮ್ಮದ್ ಬಿನ್ ತುಗ್ಲಕ್ನ ರಾಜಧಾನಿಯನ್ನು ದೆಹಲಿ ಇತ್ತು ಮೊದಲು, ಅದನ್ನು ದೌಲತಾಬಾದಿಗೆ ಬದಲಾವಣೆ ಮಾಡ್ತಾನೆ. ಅಂದರೆ ಮಹಾರಾಷ್ಟ್ರದ ದೇವಗಿರಿಗೆ ಬದಲಾವಣೆಯನ್ನು ಮಾಡುವುದು. ಇದಕ್ಕೆ ಸುಲ್ತಾನ ಕೊಟ್ಟ ಕಾರಣ ಏನು? ಸುಲ್ತಾನ ಹೇಳ್ತಾನೆ, ನಾನು ದೆಹಲಿಯಿಂದ ದೌಲತಾಬಾದಿಗೆ ಯಾಕೆ ಮಾಡಿದೆ ಅಂದರೆ, ಈ ಪ್ರದೇಶವು ಮೊಹಮ್ಮದ್ ಬಿನ್ ತುಗ್ಲಕ್ ಸಾಮ್ರಾಜ್ಯದ ಮಧ್ಯಭಾಗದಲ್ಲಿತ್ತು. ದೆಹಲಿ, ಗುಜರಾತ್, ಲಕ್ನೋತಿ, ಸಾತ್ಗಾಂವ್ ಈ ರೀತಿಯಾಗಿ. ಹಾಗಾಗಿ ರಾಜಧಾನಿಯು ರಾಜ್ಯದ ಮಧ್ಯಭಾಗಕ್ಕೆ ಹಾಗೂ ಆಯಕಟ್ಟಿನ ಸ್ಥಳಕ್ಕೆ ವರ್ಗಾಯಿಸಬೇಕು ಎನ್ನುವ ಕಾರಣ ಆಯಿತು. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತವು ಆಯಕಟ್ಟಿನ ಸ್ಥಳಕ್ಕೆ ವರ್ಗಾಯಿಸಲಾಯಿತು. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತವು ಹೆಚ್ಚು ಸಮೃದ್ಧವಾಗಿದೆ ಅಂತ ಹೇಳಿ ಅವನೇನು ಮಾಡಿದ, ಅವನ ರಾಜಧಾನಿಯನ್ನು ಬದಲಾವಣೆ ಮಾಡಿದ. ಆಯಿತಾ? ಇಷ್ಟೆಲ್ಲ ಬದಲಾವಣೆಗಳನ್ನು ಮಾಡಿದ. ಈ ರೀತಿಯಾಗಿ ಬದಲಾವಣೆಯನ್ನು ಮಾಡಿದಾಗ ಜನರೆಲ್ಲ ಏನು ಮಾಡಿದರು? ಸುಲ್ತಾನನು ರಾಜಧಾನಿಯ ಬದಲಾವಣೆಗೆ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದ. ಗೃಹಗಳನ್ನು ಸಹ ನಿರ್ಮಿಸಲಾಗಿತ್ತು. ಹಣವನ್ನು ಬಹಳ ಖರ್ಚು ಮಾಡಲಾಗಿತ್ತು. ಅನಂತರ ಸುಲ್ತಾನ ಆಜ್ಞೆ ಕೊಟ್ಟು ದೆಹಲಿಯ ಎಲ್ಲ ನಾಗರಿಕರು ತಮ್ಮ ಗಂಟು ಮೂಟೆ ಕಟ್ಟಿಕೊಂಡು ದೇವಗಿರಿಗೆ ಹೋಗಬೇಕೆಂದು ತಿಳಿಸಿದ. ಮನೆಯೆಲ್ಲ ಕಟ್ಟಿ ಆಯಿತು. ಎಲ್ಲ ಆದ ನಂತರ ಕೊನೆಯ ಮೂಮೆಂಟಲ್ಲಿ ಹೇಳ್ತಾನೆ, ಇದು ನಮ್ಮ ರಾಜಧಾನಿಯಲ್ಲ, ನೀವೆಲ್ಲರೂ ಅಲ್ಲಿಗೆ ಹೋಗಬೇಕು, ದೇವಗಿರಿಗೆ ಹೋಗಿ ಅಂತ. ಸರಿ, ಎಲ್ಲರೂ ಗಂಟು ಮೂಟೆ ಹಿಡ್ಕೊಂಡು ಎಲ್ಲ ದೇವಗಿರಿಗೆ ಹೋದರು. ಪ್ರಯಾಣ ಬೆಳೆಸುವವರಿಗೆ ಅನುಕೂಲವಾಗುವಂತೆ ಉತ್ತಮ ರಸ್ತೆಯನ್ನು ನಿರ್ಮಿಸಿದ. ರಸ್ತೆಯ ಕೆಲೆಗಳಲ್ಲಿ ಸಾರುಮರಗಳನ್ನು ನೆಲೆಸಲಾಯಿತು. ರಸ್ತೆಯ ಉದ್ದಕ್ಕೂ ಊಟ, ನೀರು, ವಸತಿ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕಾಯಿತು. ಇದನ್ನೆಲ್ಲ ಮಾಡಿಕೊಟ್ಟು ಎಲ್ಲರೂ ಹೋದರು. ಮಹಿಳೆಯರು, ಮಕ್ಕಳು, ಪುರುಷರು, ಸಮಸ್ತ ವಸ್ತುಗಳೆಲ್ಲವೂ ಕೂಡ ದೆಹಲಿಯನ್ನು ತ್ಯಜಿಸಿ 700 ಮೈಲಿತ್ತು ದೌಲತಾಬಾದಿಗೆ, ಅಲ್ಲಿಗೆ ಹೋದರು. ಸರಿ, ಅಲ್ಲಿ ಇಟ್ಟು ದೆಹಲಿಯನ್ನು ಬಿಟ್ಟು ಹೋದ ತರುವಾಯ ದೆಹಲಿಯನ್ನು ತಪಾಸಣೆ ಮಾಡಲಾಯಿತು. ತಪಾಸಣೆ ಸಂದರ್ಭದಲ್ಲಿ ತಪಾಸಕರಿಗೆ ಒಬ್ಬ ಕುರುಡ ಮತ್ತು ಒಬ್ಬ ಕುಂಟ ಸಿಕ್ಕನು. ಆಗ ಕುಂಟನನ್ನು ಮರಣದಂಡನೆ ಗುರಿಪಡಿಸಿದರೆ ಮತ್ತೊಬ್ಬನನ್ನು ದೌಲತಾಬಾದಿಗೆ ಎಳೆದು ಕರೆದುಕೊಂಡು ಹೋದರು. ಇದಾದ ನಂತರ ಸರಿ, ನಮ್ಮ ರಾಜಧಾನಿ ದೆಹಲಿಯಲ್ಲ, ನಮ್ಮದೆಲ್ಲ ದೌಲತಾಬಾದ್, ಎಲ್ಲರೂ ಅಲ್ಲಿಗೆ ಹೋಗಬೇಕು ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಅಲ್ಲಿಗೆ ಹೋಗುವಂತೆ ಆಯಿತು. 700 ಮೈಲಿ ಇತ್ತು, ಅದನ್ನೆಲ್ಲ ಹೋಗುವಾಗ ಎಲ್ಲ ವ್ಯವಸ್ಥೆಯನ್ನು ಕೂಡ ರಾಜ ಮಾಡಿದ. ಅದಾದ ನಂತರ ಸ್ವಲ್ಪ ಸಮಯದ ನಂತರ ಏನಾಯಿತು? ಮಂಗೋಲರ ದಾಳಿಯಿಂದ ತತ್ತರಿಸಿದ ಸುಲ್ತಾನನಿಗೆ ಮರಳಿ ತನ್ನ ವಿವೇಕ ಮನವರಿಕೆ ಆಯಿತು. ಓ, ನಾನಿಲ್ಲಿರಬೇಕಿತ್ತು, ನಾನು ಸುಮ್ಮನೆ ಅಲ್ಲಿಗೆ ಹೋದದು, ನಾವು ದೆಹಲಿಯನ್ನೇ ನಮ್ಮ ರಾಜಧಾನಿಯಾಗಿ ಪುನಃ ಮಾಡುವ ಅಂತ ಹೇಳಿ ಸುಲ್ತಾನ ಜನರಿಗೆಲ್ಲ ಘೋಷಣೆ ಮಾಡಿದ. ಎಲ್ಲರೂ ಕೂಡ ದೌಲತಾಬಾದ್ನಿಂದ ದೆಹಲಿಗೆ ಬನ್ನಿ, ನಮ್ಮ ರಾಜಧಾನಿ ದೆಹಲಿ ಪುನಃ ಹೇಳಿದ. 700 ಮೈಲಿ ಹೋಗಿ ಆಯಿತು ಒಮ್ಮೆ, ಅಲ್ಲಿ ಎಲ್ಲ ಸೆಟ್ಟಾಗಿ ಆಯಿತು. ಈಗ ಜನರು ಏನು ಮಾಡ್ತಾರೆ, 700 ಮೈಲಿ ಪ್ರಯಾಣಿಸಬೇಕಿತ್ತು. ಯಾಕಂದರೆ ಇದು ಆರ್ಡರ್ ಆಗಿತ್ತು, ಬಾರದಿದ್ದವರು ಮರಣದಂಡನೆ ಕೊಡ್ತಾ ಇದ್ದ, ಅದಕ್ಕೋಸ್ಕರ ಎಲ್ಲರೂ ಬರಲೇಬೇಕಿತ್ತು.
ಆವಾಗ ಯಾವ ವ್ಯವಸ್ಥೆಯನ್ನು ಕೂಡ ಅವನು ಮಾಡಿಕೊಂಡಿರಲಿಲ್ಲ. ಆದ ಕಾರಣ ಆಹಾರವಿಲ್ಲದೆ ಹಿಂದಿರಬೇಕಾದ್ರೆ ಮುಕ್ಕಾಲು ಜನ ಸತ್ತರು. ನೀರಿಲ್ಲ, ಆಹಾರ ಇಲ್ಲ, ಕಷ್ಟಪಟ್ಟರು. ದೆಹಲಿ ಪುನಃ ತನ್ನ ವೈಭವವನ್ನು ಪಡೆಯಲು ಹಲವು ವರ್ಷಗಳೇ ಬೇಕಾಯಿತು. ಹೀಗಾಗಿ ರಾಜಧಾನಿ ಬದಲಾವಣೆಯನ್ನು ಮಾಡಿ ವಿಫಲ ಆದ್ರ. ಅವನಿಗೆ ಸರಿಯಾಗಿ ಅವನು ಆ ಒಂದು ವಿಷಯವನ್ನು ಅರಿಯಲಿಲ್ಲ. ಅಂದರೆ ರಾಜಧಾನಿಯ ಬದಲಾವಣೆ ಮಾಡುವಂಥ ವಿಷಯವನ್ನು ಅವನು ತಪ್ಪಾಗಿ ಯೋಚನೆ ಮಾಡಿದ್ದು ಈ ಎಲ್ಲ ಒಂದು ಕಾರಣಕ್ಕೆ ಕಾರಣ ಆಯಿತು. ನಾಲ್ಕನೇ ಪಾಯಿಂಟ್, ಕೃಷಿ ಇಲಾಖೆಯ ಆರಂಭ ಮಾಡಿದ. ಕೃಷಿ ಉತ್ಪಾದನೆ ಹೆಚ್ಚಳವನ್ನುಂಟು ಮಾಡಲು ದಿವಾನ್ ಇ ಕೋಯಿ ಎಂಬ ಪ್ರತ್ಯೇಕ ಒಂದು ಇಲಾಖೆಯನ್ನೇ ಸೃಷ್ಟಿ ಮಾಡಿದ, ತೆರೆದ, ಓಪನ್ ಮಾಡಿದ. ರಾಜ್ಯದ ಖಜಾನೆಯಿಂದ ಕೃಷಿಕರಿಗೆ ಹಣಕಾಸಿನ ನೆರವು ನೀಡುವುದರ ಮೂಲಕ ಕೃಷಿಗೆ ಒಳಪಡಿಸದೇ ಇದ್ದ ಭೂಮಿಯನ್ನು ಕೃಷಿ ಯೋಗ್ಯ ಭೂಮಿಯನ್ನಾಗಿ ಪರಿವರ್ತಿಸುವುದು. ಈ ಉದ್ದೇಶವನ್ನು ಆಚರಣೆ ತರುವುದಕ್ಕಾಗಿ ಏನು ಮಾಡಿದ? ಸುಮಾರು 60 ಚದರ ಮೈಲಿಗಳ ಪ್ರದೇಶಕ್ಕೆ 2 ವರ್ಷಗಳಲ್ಲಿ 70 ಲಕ್ಷ ರೂಪಾಯಿಗಳನ್ನು ವ್ಯಯ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬದಲಿ ಬೆಳೆ ಪದ್ಧತಿಯನ್ನು ಅನುಸರಿಸಲಾಯಿತು. ಆದರೂ ಸಹ ಈ ಪದ್ಧತಿ ವಿಫಲ ಆಯಿತು. ಯಾಕೆ ಕೃಷಿ ಇಲಾಖೆ ಆರಂಭ ಮಾಡಿ ವಿಫಲ ಆಯಿತು? ಈ ಯೋಜನೆಯ ಪ್ರಕಾರ ಆರಿಸಿಕೊಂಡಂತಹ ಭೂಮಿ ಫಲವತ್ತಾಗಿರಲಿಲ್ಲ. ಈ ಪ್ರಯೋಗ ಹೊಸ ರೀತಿಯಾಗಿತ್ತು. ಸುಲ್ತಾನ ಅದಕ್ಕೆ ಪೂರಕವಾಗಿ ಯಾವ ಕ್ರಮಗಳನ್ನು ಕೂಡ ಕೈಗೊಳ್ಳಲಿಲ್ಲ. ಹೊಸ ಪ್ರಯೋಗಕ್ಕೆ ನಿಗದಿಗೊಳಿಸಲಾಗಿದ್ದ 3 ವರ್ಷಗಳು ಅಷ್ಟು ಸಮರ್ಪಕವಾಗಿರಲಿಲ್ಲ. ಅದಕ್ಕೋಸ್ಕರ ತೆಗೆದು ಇಟ್ಟಿದ್ದಂತಹ ಹಣವನ್ನು ಅಧಿಕಾರಿಗಳು ದುರುಪಯೋಗ ಕೂಡ ಮಾಡಿಕೊಂಡರು. ಈ ಪ್ರಯೋಗವು ಎಷ್ಟೇ ಉತ್ತಮವಾಗಿದ್ದರೂ ಕೂಡ ಅದು ಮುಂದುವರಿಯಲಿಲ್ಲ. ದಿವಾನ್ ಇ ಕೋಯಿ ಎಂಬ ಒಂದು ಪ್ರತ್ಯೇಕ ಇಲಾಖೆ ನಿಂತು ಹೋಯಿತು. ಐದನೇ ಪಾಯಿಂಟಲ್ಲಿ ಸಾಂಕೇತಿಕ ನಾಣ್ಯವನ್ನೇ ಚಲಾವಣೆ ಮಾಡಿದ ಸಾಂಕೇತಿಕ ನಾಣ್ಯ. ಭಾರತೀಯ ನಾಣ್ಯ ಪದ್ಧತಿಯ ಇತಿಹಾಸದಲ್ಲಿ ಮಹಮ್ಮದ್ ಬಿನ್ ತುಗ್ಲಕ್ನ ಕಾಲ ಒಂದು ಮೈಲಿಗಲ್ಲು ಅಂತ ಹೇಳ್ಬೋದು. ಏಕೆಂದರೆ ಸುಲ್ತಾನನು ವೈಜ್ಞಾನಿಕ ತಳಹದಿಯ ಮೇರೆಗೆ ನಾಣ್ಯಗಳನ್ನು ಸುಧಾರಿಸುವ ಕ್ರಮಗಳನ್ನು ಕೈಗೊಳ್ತಾನೆ. ನಾಣ್ಯಗಳನ್ನು ಸುಧಾರಣೆಯನ್ನು ಮಾಡ್ತಾನೆ. ಏನು ನಾಣ್ಯಗಳ ಸುಧಾರಣೆಗಳನ್ನೆಲ್ಲ ಮಾಡ್ತಾನೆ ಮಹಮ್ಮದ್ ಬಿನ್ ತುಗ್ಲಕ್? ನಾಣ್ಯಗಳ ಕೆತ್ತನೆ ಆಕಾರವನ್ನು ಗಮನಿಸಿ ನಾಣ್ಯಶಾಸ್ತ್ರಜ್ಞ ಎಡ್ವರ್ಡ್ ಥಾಮಸ್ ಮಹಮ್ಮದ್ ಬಿನ್ ತುಗ್ಲಕ್ನನ್ನು ಹಣಗಾರರ ರಾಜ ಎಂದು ಕರೆದಿದ್ದಾನೆ. ಆರಂಭದಲ್ಲಿ ಚಲಾವಣೆಯಲ್ಲಿದ್ದಂತಹ ಬೆಳ್ಳಿ ಬಂಗಾರದ ನಾಣ್ಯಗಳ ಪರಸ್ಪರ ಬೆಲೆಯನ್ನು ನಿಷ್ಕರ್ಷಿಸಿದ ತಾಮ್ರ ಹಿತ್ತಾಳೆ ನಾಣ್ಯಗಳನ್ನು ಜಾರಿಗೆ ತಂದನು. ಇದೇ ಅವನ ಹೆಸರಾಂತ ಟೋಕನ್ ನಾಣ್ಯ ಪದ್ಧತಿ. ಟೋಕನ್ ನಾಣ್ಯವನ್ನು ಮಾಡಿದನು. ಏನು ಟೋಕನ್ ನಾಣ್ಯ? ಈ ಚಿನ್ನ ಮತ್ತು ಬೆಳ್ಳಿಗೆ ಪಗಾರವಾಗಿ, ಅಂದರೆ ಅದರ ಬದಲಾಗಿ ಅದಕ್ಕೆ ಸಮಾನವಾಗಿ ತಾಮ್ರ ಮತ್ತು ಹಿತ್ತಾಳೆ ನಾಣ್ಯವನ್ನು ಮಾಡಿದ. ಈ ರೀತಿಯಾಗಿ ಮಾಡಿ ಏನಾಯಿತು? ಸಾಂಕೇತಿಕ ನಾಣ್ಯದ ಪ್ರಯೋಗ ಕಾಲದ ದೃಷ್ಟಿಯಿಂದ ಬಹಳ ಮುಂದುವರಿದ ಪ್ರಯೋಗವಾಗಿತ್ತು. ಹಾಗೆ ಜನತೆ ಅದರ ಮಹತ್ವವನ್ನು ತಿಳಿಯುವಲ್ಲಿ ವಿಫಲ ಆಯಿತು. ಅವರೇನು ಮಾಡಿದರು? ಈ ಸಾಂಕೇತಿಕ ನಾಣ್ಯ ಕೂಡ ರದ್ದಾಯಿತು. ಏಕೆ ಅಂದರೆ ಸಾಂಕೇತಿಕ ನಾಣ್ಯದಿಂದ ಹಣವಂತರಾದರು ಕೆಲವು ಜನರು, ತುಂಬ ಜನರು ಹಣವಂತರಾದರು. ರಾಜ್ಯದ ಬೊಕ್ಕಸ ಬರಿದಾಗ್ತಾ ಹೋಯಿತು. ಕೋಟಾ ನಾಣ್ಯಗಳು ಅಧಿಕವಾಗಿ ಬರ್ತಾ ಹೋಯಿತು ಮಾರುಕಟ್ಟೆಗೆ. ಇದರ ಮೌಲ್ಯ ಕಡಿಮೆ ಆಯಿತು. ಚಿನ್ನ ಮತ್ತು ಬೆಳ್ಳಿಯ ನಾಣ್ಯ ಮೌಲ್ಯ ಕಡಿಮೆ ಆಯಿತು. ಜನರೆಲ್ಲ ಏನು ಮಾಡಿದರು? ಚಿನ್ನ ಬೆಳ್ಳಿ ನಾಣ್ಯವನ್ನೆಲ್ಲ ತೆಗೆದಿಟ್ಟರು. ತಾಮ್ರ ಹಿತ್ತಾಳೆಯನ್ನೆಲ್ಲ ಉಪಯೋಗ ಮಾಡ್ತಾಯಿದ್ರು. ಈ ರೀತಿಯಾಗಿ ಮಾಡಿದಾಗ ಸಾಂಕೇತಿಕ ನಾಣ್ಯ ಪ್ರಯೋಗದಿಂದ ಆರ್ಥಿಕತೆಯ ಮೇಲೆ ತುಂಬ ಭೀಕರ ಪರಿಣಾಮ ಉಂಟಾಯಿತು. ಸುಲ್ತಾನನಿಗೆ ಮತ್ತೆ ತಪ್ಪಿನ ಅರಿವಾಯಿತು. ಮಾಡಿದೆಲ್ಲ ಆದ ಮೇಲೆ ಅವನಿಗೆ ತಪ್ಪಿನ ಅರಿವಾಗುವಂಥದ್ದು. ಸಾಂಕೇತಿಕ ನಾಣ್ಯದ ಆದೇಶವನ್ನು ರದ್ದು ಮಾಡಿದ. ಈ ಆದೇಶ ಹೊರಬಿದ್ದಾಗ ಎಂತಾಯಿತು? ಖಜಾನೆಗೆ ಹಿಂದಿರುಗಿಸಿದ ತಾಮ್ರದ ನಾಣ್ಯಗಳ ಮುಖಬೆಲೆಯಷ್ಟು ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳನ್ನು ಪಡೆದುಕೊಳ್ಳಬಹುದಿತ್ತು. ಆದ್ದರಿಂದ ಜನರು ಕೋಟಾ ತಾಮ್ರ ನಾಣ್ಯಗಳನ್ನು ಮುದ್ರಿಸಿ ಅದರ ಬದಲಿಗೆ ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳನ್ನು ಖಜಾನೆಗೆ ಬರಿದಾಗುವಷ್ಟು ಪಡೆದುಕೊಂಡರು. ಅದರ ಬದಲಿಗೆ ಪಡೆದುಕೊಳ್ಬೋದಿತ್ತಲ್ವಾ? ಜನರು ಹಾಗೆ ಮಾಡಿದರು. ಇದರಿಂದಾಗಿ ಸುಲ್ತಾನರ ನಾಣ್ಯ ಪ್ರಯೋಗ ಅಪಾರ ವಿಫಲತೆಯನ್ನು ಪಡೆಯಿತು. ಒಂದು ವೇಳೆ ಸುಲ್ತಾನ ಕೋಟಾ ನಾಣ್ಯ ತಯಾರಕರ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡಿದ್ದಿದ್ದರೆ ಸಾಂಕೇತಿಕ ನಾಣ್ಯ ಪ್ರಯೋಗ ಭಾರತೀಯ ನಾಣ್ಯ ಪದ್ಧತಿಯ ಇತಿಹಾಸದಲ್ಲಿ ಒಂದು ಪ್ರಮುಖ ಘಟನೆಯಾಗಿ ಕಾಣಿಸಿಕೊಳ್ತಿತ್ತು. ಅಂದರೆ ಇದು ಕೂಡ ಒಂದು ಬದಲಿ ಒಂದು ಸಾಂಕೇತಿಕ ನಾಣ್ಯ ಇರ್ತಾ ಇತ್ತು ಈಗಲೂ ಕೂಡ. ಯಾವಾಗ ಅದು ಒಳ್ಳೆಯ ಸ್ಥಾನ ಬರ್ತಿದ್ರೆ, ಅಂದರೆ ಆಗ ಕೋಟಾ ನೋಟನ್ನೆಲ್ಲ ಮಾಡಲಿಕ್ಕೆ ತುಂಬ ಮಾಡಿ ತರ್ತಾಯಿದ್ರು. ಇದನ್ನು ನಿಲ್ಲಿಸ್ತಾ ಇದ್ದರೆ ರಾಜ, ಅಂಥ ಸಂದರ್ಭದಲ್ಲಿ ಈಗ ನಮಗೆ ಸಾಂಕೇತಿಕ ನಾಣ್ಯ ಕೂಡ ಈಗ ಚಲಾವಣೆಯಲ್ಲಿ ಇತ್ತು. ಒಂದು ರೀತಿಯ ಬೇರೆ ಬದಲಾವಣೆಗಳು ಆಗ್ತಾ ಇತ್ತು ಎನ್ನುವಂಥದ್ದು ಕಾಣ್ಬೋದು. ಇಷ್ಟು ಅವನ ಆಡಳಿತ ಕ್ರಮಗಳು. ಏಕೆ ಅವನು ಆಡಳಿತ ಮಾಡಿದೆಲ್ಲ ವಿಫಲ ಆಯಿತು ನೋಡಿ, ಅವನಿಗೆ ಒಂದು ಸಾಮಾನ್ಯ ಪ್ರಜ್ಞೆ ಇರಲಿಲ್ಲ. ಸಾಮಾನ್ಯ ಪ್ರಜ್ಞೆ ಇಲ್ಲದಿರುವುದು. ಆಮೇಲೆ ಮಾನಸಿಕ ಸಮತ್ವ ಇರಲಿಲ್ಲ. ವ್ಯವಹಾರ ಜ್ಞಾನದ ಕೊರತೆ ಇತ್ತು. ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಗುಣವಾಗಲಿ, ಇತರರನ್ನು ಹುರಿದುಂಬಿಸುವ ಗುಣವಾಗಲಿ ಅವನಿಗಿರಲಿಲ್ಲ. ತುಂಬ ಅಹಂಕಾರಿ, ಕೋಪ, ಮುಂಗೋಪಿ ಕೂಡ ಆಗಿದ್ದ. ಆತನ ಯೋಜನೆಗಳು ಕೇಳಿ ತಿಳಿಯಲು ಅದ್ಭುತವಾಗಿದ್ದರು ಕೂಡ, ಅದ್ಭುತವಾಗಿತ್ತು ಅವನ ಯೋಚನೆಗಳೆಲ್ಲ ಅದ್ಭುತವಾಗಿತ್ತು. ಆದರೆ ಅವನು ಮಾಡಿದಂತಹ ಕೆಲಸಗಳು ತುಂಬ ಅವ್ಯವಹಾರ ಕೂಡ ಆಗ್ತಾಯಿತ್ತು. ಮುಂದಾಲೋಚನೆ ಕೊರತೆ ಇತ್ತು. ನೋಡಿ, ಯಾವುದೇ ಒಂದು ವಿಷಯಗಳನ್ನು ನಾವು ತೆಗೆದುಕೊಳ್ಳುವಾಗ ಅಥವಾ ಯಾವುದೇ ಒಂದು ಕಾರ್ಯವನ್ನು ಮಾಡುವಾಗ ಮುಂದಾಲೋಚನೆಯನ್ನು ಕೂಡ ಮಾಡಬೇಕಂತೆ. ಅವನು ಮುಂದಾಲೋಚನೆಯನ್ನು ಮಾಡ್ತಾನೆ ಇರಲಿಲ್ಲ. ಯಾವುದಾದ್ರೂ ಒಂದು ಮಾಡಬೇಕು ಅಂತಾದರೆ ತಕ್ಷಣ ಜಾರಿಗೊಳಿಸುವಂಥದ್ದು, ಮತ್ತು ಮುಂದಾಲೋಚನೆಯನ್ನು ಮಾಡದೆ ಅದರಲ್ಲಿ ಸೋಲನ್ನು ಅನುಭವಿಸುವಂಥದ್ದು. ಅನೇಕ ಪ್ರಯೋಗಗಳು, ಉದಾಹರಣೆಗೆ ಸಾಂಕೇತಿಕ ನಾಣ್ಯ ಇರ್ಬೋದು, ಕಂದಾಯದ ಹೆಚ್ಚಳ ಇರ್ಬೋದು, ರಾಜಧಾನಿ ಬದಲಾವಣೆ ಎಲ್ಲ ಕೂಡ ವಿಫಲ ಆಯಿತು. ಯಾಕಂದರೆ ಅವನು ಮುಂದಾಲೋಚನೆ ಮಾಡಲಿಲ್ಲ, ಅವನು ಮುಂಗೋಪಿಯಾಗಿದ್ದ, ಕೋಪ ಅವನಿಗಿತ್ತು. ಆ ಕಾರಣದಿಂದಾಗಿ ಇದೆಲ್ಲ ಕೂಡ ಅವನ ಆಡಳಿತ ವೈಫಲ್ಯಕ್ಕೆ ಕಾರಣವಾಯಿತು. ಪ್ರತ್ಯೇಕವಾಗಿ ಕೆಲವೊಮ್ಮೆ ಏನು ಕೇಳ್ತಾರೆ ಅಂದರೆ, ಮಹಮ್ಮದ್ ಬಿನ್ ತುಗ್ಲಕ್ನವರ ಆಡಳಿತ ವೈಫಲ್ಯಕ್ಕೆ ಕಾರಣಗಳೇನು ಅಂತ ಹೇಳಿದಾಗ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಬರೀಬೇಕು. ಯಾಕಂದರೆ ಮುಂದಾಲೋಚನೆ ಇರಲಿಲ್ಲ, ಮುಂಗೋಪಿಯಾಗಿದ್ದ, ಇನ್ನೊಬ್ಬರ ಮೇಲೆ ವಿಶ್ವಾಸವಿರಲಿಲ್ಲ, ಇನ್ನೊಬ್ಬರನ್ನು ಹುರಿದುಂಬಿಸ್ತಿರಲಿಲ್ಲ, ಸಾಮಾನ್ಯ ಪ್ರಜ್ಞೆ ಇರಲಿಲ್ಲ, ಮಾನಸಿಕ ಸಮತ್ವ ಇರಲಿಲ್ಲ, ವ್ಯವಹಾರದ ಜ್ಞಾನದ ಕೊರತೆ ಇತ್ತು.
ಅವನು ಮಾಡುವಂಥ ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಅವ್ಯವಹಾರ ನಡೀತಾ ಇತ್ತು, ಮುಂದಾಲೋಚನೆ ಕೊರತೆ ಇತ್ತು. ಈ ರೀತಿಯಾಗಿ ಎಲ್ಲವನ್ನು ನಾವು ಬರಿಬೇಕಾಗ್ತದೆ. ಇವಿಷ್ಟು ಮಹಮ್ಮದ್ ಬಿನ್ ತುಗ್ಲಕರ ಆಡಳಿತದ ಪ್ರಯೋಗಗಳು ಮತ್ತು ಅವನ ಆಡಳಿತದ ವೈಫಲ್ಯಕ್ಕೆ ಕಾರಣಗಳು ಆಗಿರ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.